ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ವೀರೇಂದ್ರ ಅವರು ಮತ್ತು shravani subramhanya ಎಲ್ಲರೂ ಕೂಡ ರಾಮಾಪುರಕ್ಕೆ ಬಂದಿರ್ತಾರೆ. ಅಲ್ಲಿ ಮಕ್ಕಳ ನಾಟಕ ಕೂಡ ನಡೀತಾ ಇರುತ್ತೆ. ಆ ಮಕ್ಕಳಿಗೆ ನಾಟಕನ ನಂದಿನಿ ಅವರೇ ಹೇಳ್ಕೊಟ್ಟಿರ್ತಾರೆ. ಆಗ ಮಕ್ಕಳು ನಾಟಕ ಮಾಡ್ತಾ ಇರೋದನ್ನ ಎಲ್ಲರೂ ಕೂಡ ತುಂಬಾನೇ ಗಂಭೀರವಾಗಿ ನೋಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ಹುಡುಗ ಮತ್ತೆ ಹುಡುಗಿ ನಾಟಕ ಮಾಡ್ತಾ ಇರ್ತಾರೆ. ಆಗ ಹುಡುಗಿ ಹೇಳ್ತಾಳೆ, ನೋಡು ದುಷ್ಯಂತ ಮಹಾರಾಜ, ನಿನಗೆ ನನ್ನ ಮೇಲೆ ಪ್ರೀತಿ ಇದೆ, ಪ್ರೀತಿ ಇಲ್ಲ ಅಂತ ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಆ ಹುಡುಗ ಇದ್ದವನು, ನೋಡು ನನಗೆ ನಿನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ನೀನು ನನ್ನ ಹೆಂಡ್ತಿನೇ ಅಲ್ಲ ಅಂತ ಹೇಳ್ತಾರೆ. ಆಗ ಆ ಹುಡುಗಿ ಇದ್ದವಳು, ನೋಡು ಮಹಾರಾಜ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದೇ ಇದೆ, ನೀನು ಪ್ರೀತಿ ಇಲ್ಲ ಅಂತ ಹೇಳಿದ್ರು ಕೂಡ ಹೃದಯದ ಮೇಲೆ ಅಚ್ಚೆ ಇದ್ದಾಗೆ ಪ್ರೀತಿ ಅನ್ನೋದು, ಪ್ರೀತಿ ಯಾವಾಗಲೂ ಶಾಶ್ವತ, ನೀನು ಪ್ರೀತಿ ಇಲ್ಲ ಅಂತ ಹೇಳ್ಬೋದು, ಒಂದಲ್ಲ ಒಂದು ದಿನ ಸತ್ಯದ ಅರಿವು ಹಾಗೆ ಆಗುತ್ತೆ ಅಂತ ಹೀಗೆ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿದ ತಕ್ಷಣ ವೀರೇಂದ್ರ ಅವ್ರಿಗೆ ಇದೆಲ್ಲ ನಂದಿನಿ ಹೇಳಿರೋ ಮಾತಿನ ಥರನೇ ಇದೆಯಲ್ಲ, ನಂದಿನಿ ನನಗೆ ಮುಂಚೆ ಇದೇ ಥರ ಮಾತನ್ನ ಹೇಳಿದ್ರು, ಅದನ್ನ ನಂದಿನಿನೇ ಈ ನಾಟಕನ ಹೇಳ್ಕೊಟ್ಟಿರೋದು ಅಂತ ಅನ್ನಿಸ್ತಾ ಇದೆಯಲ್ಲ, ಅಂದ್ರೆ ನಂದಿನಿ ಇದಾರಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನಾಟಕನ ನೋಡಿದಂಥ shravani ಅಂತೂ ತುಂಬಾನೇ ಫೀಲ್ ಆಗ್ತಾ ಇರುತ್ತೆ. ಆಗ subbu ಕಡೆನೇ ನೋಡ್ತಾ ಇರ್ತಾರೆ, ನಮ್ಮ ಲೈಫು ಕೂಡ ಇದೇ ಥರನ, ಏನಿದು ಈ ಥರ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ವೀರೇಂದ್ರ ಅವ್ರಿಗಂತೂ ನಂದಿನಿ ಹೇಳಿರೋ ಮಾತುಗಳು ಹೇಗಿದೆಯೋ ದಿಟ್ಟೋ ಅದೇ ಥರನೇ ನಾಟಕ ಕೂಡ ಇದೆ, ಅಂದರೆ ಇದನ್ನೆಲ್ಲ ನಂದಿನಿನೇ ಹೇಳ್ಕೊಟ್ಟಿರ್ಬೋದು, ನಂದಿನಿ ಇಲ್ಲೇ ಇದ್ದಾಳೆ, ನಂದಿನಿ ಎಲ್ಲಿರ್ಬೋದು ಅಂತ ಸ್ವಲ್ಪ ಶಾಕ್ ಆಗುತ್ತೆ. ಆಗ ಇಲ್ಲೇ ಹೋಗ್ಬರ್ತೀನಿ ಅಂತ ಹೇಳ್ಬಿಟ್ಟು ನಾಟಕದಿಂದ ಎದ್ದೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ subbu ಅವರು, ಯಜಮಾನ್ರೆ ಏನಾಯ್ತು ಅಂತ ಹೇಳ್ತಾರೆ. ಏನಿಲ್ಲ, ಇಲ್ಲೇ ಬಂದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅಲ್ಲೇನೆ ನಂದಿನಿ ಅವರು ನಾಟಕನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ನಂದಿನಿನ ನೋಡ್ಬಿಟ್ಟು, ಟೀಚರ್ ನಮಸ್ಕಾರ, ನಿಮ್ಮ ಬಗ್ಗೆ ಎಲ್ಲರೂ ಕೂಡ ಹೊಗಳಿಕೆ ಮಾತನ್ನ ಹಾಡ್ತಾ ಇದ್ದಾರೆ, ತುಂಬಾನೇ ಖುಷಿ ಆಯಿತು, ಮಕ್ಕಳಿಗೆ ತುಂಬಾನೇ ಚೆನ್ನಾಗಿ ಪಾಠನ ಹೇಳ್ಕೊಟ್ಟಿದ್ದೀರಾ, ಅದ್ರ ಜೊತೆಗೆ ನಾಟಕನ ಬರ್ದಿದ್ಯಾರೋ, ಇದಕ್ಕೆ ಸಂಭಾಷಣೆನ ಕೊಟ್ಟಿದ್ಯಾರೋ ಅಂತ ಕೇಳ್ತಾರೆ. ಆಗ ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತಿರ್ತಾರೆ. ಅಷ್ಟರಲ್ಲಿ ಮೇಲಿದ್ದಂಥ ಭಾಗ್ಯ ಟೀಚರು ಈ ನಾಟಕನ ಬರ್ದಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳ್ಬಿಟ್ಟು ಆ ಕ್ಷಣನೇ ಅಲ್ಲಿಂದ ವೀರೇಂದ್ರ ಅವರು ಹೋಗ್ತಾರೆ. ಇಲ್ಲ, ಸಾಧ್ಯನಿಲ್ಲ, ಇವರು ಇದನ್ನ ಬರ್ದಿರೋಕೆ ಸಾಧ್ಯನಿಲ್ಲ, ಇದೆಲ್ಲ ನಂದಿನಿ ಬರ್ದಿರೋ ಹಾಗೆ ಇದೆ, ನಂದಿನಿ ಇದ್ದಾಳೆ, ನಾನು ಯಾವುದನ್ನ ಮರಿಬೇಕು ಅಂತ ಅನ್ಕೊಂಡಿದ್ದೋ ಅದೆಲ್ಲ ನೆನಪಾಗ್ತಿದೆ, ನಂದಿನಿ ಯಾವ ರೀತಿ ಹೇಳಿದಾಳೋ ಅದೇ ರೀತಿ ನಾಟಕ ಇದೆ, ನಂದಿನಿ ಇಲ್ಲೇ ಎಲ್ಲೋ ಇದ್ದಾಳೆ, ಎಲ್ಲಿದ್ದಾಳೆ, ಹೇಗೆ ತಿಳ್ಕೊಳೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. subbu ಅವರು, ಯಜಮಾನ್ರೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ನಾನು ಸ್ವಲ್ಪ ಹೊತ್ತರಲ್ಲಿ ನಾವು ಹೊರಡ್ಬೋದು ಅಂತ ಹೇಳ್ತಾರೆ. ಸರಿ ಆಯಿತು subbu ಅಂತ ಹೇಳ್ತಾರೆ. ಆಗ subbu ಮತ್ತು shravani ಮನೆಗೆ ಬರ್ತಾರೆ. ಅಲ್ಲೇನೆ ಕಾಂತಮ್ಮ ಅವ್ರು ಕೂಡ ನಿಂತಿರ್ತಾರೆ. ಏನು ಕಾರ್ತಿಕೇಯ ಇವಾಗ ಬಂದ್ರ ಅಂತ ಮಾತಾಡಿಸ್ತಾ ಇರ್ತಾರೆ. ಈಗೇನೆ ಏನೇನೋ ಕೊಂಕು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ವಿಶಾಲಾಕ್ಷಿ ಬಂದ್ಬಿಟ್ಟು, subbu ನೀನು ಊಟಕ್ಕೆ ಬಾ ಅಂತ ಹೇಳ್ತಾರೆ. ಆಗ shravani ಅವರು ಕೂಡ ರೂಮ್ಗೆ ಹೋಗ್ಬಿಡ್ತಾರೆ. ಹಾ ಅಮ್ಮ ಬರ್ತೀನಿ, ನಾನು ಒಬ್ಬನೇ ಬರೋದಕ್ಕಾಗುತ್ತಾ, ಹೆಂಡ್ತಿನೂ ಬರ್ಬೇಕಲ್ವಾ, ಹೆಂಡ್ತಿನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅದನ್ನ ಕೇಳ್ಬಿಟ್ಟು ವಿಶಾಲಾಕ್ಷಿ ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ನೋಡಿದ್ರ ಕಾಂತಮ್ಮ, ನನ್ನ ಮಗ ಮುಂಚೆ shravani ಮೇಡಮ್ shravani ಮೇಡಮ್ ಅಂತ ಹೇಳ್ತಾ ಇದ್ದ, ಆದ್ರೆ ಇವಾಗ ಎಷ್ಟು ಪ್ರೀತಿಯಿಂದ ಹೆಂಡ್ತಿ ಅಂತ ಹೇಳ್ತಾ ಇದ್ದಾನೆ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಹೌದಾ ಸರಿ ಆಯ್ತು ಹೋಗು ತಟ್ಟೆ ಬಡಿಸು ಅಂತ ಹೇಳ್ತಾರೆ. ವಿಶಾಲಾಕ್ಷಿ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಕಾಂತಮ್ಮ ಅವರು, ಇವರಿಬ್ರು ನಡುವೆ ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ ಅಂತ ಇಬ್ರಿಗೇನೇ ಗೊತ್ತು, ನನಗಂತೂ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸಾವಿತ್ರಿ ಟೇಬಲ್ ಒರೆಸ್ತಾ ಇರ್ತಾಳೆ. ನಾನು ಏನು ಮಾಡೋದು, ಹೇಗಪ್ಪ ಈ ವಿಷಯನ ಹೇಳೋದು ಎಲ್ಲರ ಹತ್ರನೂ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ವಂದನ ಅವ್ರು ಕೂಡ ಬರ್ತಾರೆ. ಸಾವಿತ್ರಿ, ನೀನು ಊರಿಗೆ ಹೋಗದೆ ವಾಪಸ್ ಬಂದಿದ್ದೀಯಲ್ಲ, ತಾತ ಏನಾದರೂ ಅಂದ್ಕೊಳ್ಳಲ್ವಾ, ಅಮ್ಮವರು ಕೂಡ ಏನಾದರೂ ಅಂದ್ಕೊಳ್ಳಲ್ವಾ ನಿನ್ನ ಬಗ್ಗೆ ಅಂತ ಹೇಳ್ತಾರೆ. ಆಗ ತಾತ ಅವರು ಏನಾದರೂ ಅಂದ್ಕೊಳ್ಳಿ, ಆದರೆ ಅಮ್ಮವರು ಏನು ಅಂದ್ಕೊಳ್ಳಲ್ಲ, ಅವ್ರನ್ನ ಒಪ್ಸಿನೇ ನಾನು ಇಲ್ಲಿಗೆ ವಾಪಸ್ ಬಂದಿದ್ದೀನಿ. ಯಾಕಂದರೆ ತಾತ ಅವರು ನಾನು ಅಲ್ಲಿಗೆ ಹೋಗ್ಬಿಟ್ರೆ ಯಾವುದೋ ಒಂದು ಹುಡುಗನ ನೋಡ್ಬಿಟ್ಟು ಮದುವೆ ಮಾಡಿಬಿಡ್ತಾರೆ, ನಾನು ಯಾವುದೋ ಹುಡುಗಂಗೆ ತಲೆ ಬಗ್ಸೋಕ್ಕಾಗುತ್ತಾ ಹೇಳಿ ನೀವೇ ಅಂತ ಹೇಳ್ತಾರೆ. ಆಗ ವಂದನವರು, ಏನು ಸಾವಿತ್ರಿ ಈ ರೀತಿ ಮಾತಾಡ್ತಾ ಇದೆಯಾ, ತಾತ ನಿನ್ನ ಮೇಲೆ ಎಷ್ಟು ಪ್ರೀತಿನ ಇಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಅದನ್ನ ಬಿಟ್ಟು ಅವ್ರು ಏನಾದರೂ ಅಂದ್ಕೊಳ್ಳಿ ಅಂತ ಈ ರೀತಿ ಮಾತಾಡ್ತಾ ಇದೆಯಲ್ಲ ನೀನು ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು, ಅಲ್ಲ ಅಕ್ಕವ್ರೆ, ಯಾಕೆ ಅಂತಂದರೆ ಹುಡುಗ ಹುಡುಗಿಗೆ ಇಬ್ಬರಿಗೂ ಕೂಡ ಒಪ್ಪಿಗೆ ಇರಬೇಕಲ್ವಾ ಮದುವೆ ಅಂತ ಅಂದಮೇಲೆ, ಆಗಿರುವಾಗ ಇಷ್ಟ ಇಲ್ಲದೆ ಹೇಗೆ ಮದುವೆ ಆಗೋಕ್ಕಾಗುತ್ತೆ ಹೇಳಿ ಅಂತ ಹೇಳ್ತಾರೆ. ಆಗ ವಂದನ ಅವರು, ಹೌದಾ ಸರಿ ಆಯಿತು, ನಾನು ಅದನ್ನೇ ಕೇಳ್ತಾ ಇರೋದು, ನಿನ್ನ ಮನಸ್ಸಲ್ಲಿ ಇವಾಗ ಪ್ರೀತಿ ಮಾಡ್ತಾ ಇರೋ ಹುಡುಗ ಯಾರು, ಯಾರಿದ್ದಾರೆ ಹೇಳು, ಅವ್ರ ಜೊತೆನೇ ನೀನು ಮದುವೆ ಮಾಡ್ಸೋಣ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು, ಈ ವಿಷಯನ ಇವ್ರ ಹತ್ರ ಹೇಳ್ಬಿಡ್ಲಾ, ಇವರಾಗಿ ಕೇಳ್ತಿದ್ದಾರಲ್ಲ, ಬೇಡ ಬೇಡ, ನಾನು ಹೇಳ್ಬಿಟ್ರೆ ಮದನ್ ಅವರು ತುಂಬಾ ಕೋಪ ಮಾಡ್ಕೊಬಿಡ್ತಾರೆ, ಈ ಸಮಯದಲ್ಲಿ ಹೇಳೋದು ಬೇಡ, ಸಮಯ ಬಂದಾಗ ನಾನೇ ಹೇಳ್ತೀನಿ ಅಂತ ವಂದನ ಅವ್ರ ಹತ್ರ ಹೇಳ್ತಾರೆ. ಸರಿ ಸಾವಿತ್ರಿ, ನಿನ್ನ ಮನಸ್ಸಿಗೆ ಯಾವಾಗ ಹೇಳ್ಬೇಕಂತ ಅನ್ಸುತ್ತೋ ಆವಾಗಲೇ ಹೇಳು, ಆದರೆ ಒಂದು ಮಾತಂತೂ ನೆನ್ಪಿಟ್ಕೋ, ನೀನು ಯಾರನ್ನು ಕೂಡ ಅಷ್ಟು ಈಸಿಯಾಗಿ ನಂಬೇಡ. ಯಾಕೆ ಅಂತಂದರೆ ನೀನು ಹಳ್ಳಿಯಿಂದ ಬಂದಿರೋ ಒಳ್ಳೆ ಹುಡುಗಿ, ಇಲ್ಲಿಗೆ ಬಂದಾಗ ಬಣ್ಣಗಳು, ಬಣ್ಣದ ಮುಖಗಳು ಕಾಣಿಸ್ಬೋದು, ತುಂಬ ಬಣ್ಣ ಇದೆ ಅಂತ ಅನಿಸ್ಬೋದು, ಆದರೆ ಆ ಬಣ್ಣಗಳು ಜಾಸ್ತಿ ದಿನ ಇರೋದಿಲ್ಲ, ಮಾಸಿ ಹೋಗುತ್ತೆ ಸಾವಿತ್ರಿ, ಅರ್ಥ ಮಾಡ್ಕೋ. ತುಂಬ ಜನ ನಿನ್ನಂಥ ಅಮಾಯಕ ಹುಡುಗಿನ ನೋಡಿ ಮೋಸ ಮಾಡೋರು ಭಾಳ ಇದ್ದಾರೆ, ಅದಕ್ಕೆ ನಿನಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು, ನಿನ್ನನ್ನು ಪ್ರೀತಿ ಮಾಡ್ತಾ ಇರೋ ಹುಡುಗ ನಿನಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು, ನಿನ್ನನ್ನು ಪ್ರೀತಿ ಮಾಡ್ತಾ ಇರೋ ಹುಡುಗ ಒಳ್ಳೆ ಹುಡುಗನೇ ಆಗಿರಲಿ ಅಂತ ಅಂದ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು, ಅಕ್ಕವ್ರು ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದಾರೆ, ಏನಪ್ಪ ಮಾಡೋದು, ನಾನೇನಾದರೂ ತಪ್ಪು ಮಾಡಿಬಿಟ್ನಾ, ನಾನು ಆಲ್ರೆಡಿ ತಪ್ಪು ಮಾಡಿಬಿಟ್ಟಿದ್ದೀನಿ, ಅವ್ರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ, ನನಗೆ ಮದನ್ ಅವ್ರ ಮೇಲೆ ಸ್ವಲ್ಪ ನಂಬಿಕೆನೂ ಇದೆ, ಆದರೆ ಈ ರೀತಿ ಹೇಳ್ತಿದಾರಲ್ಲ, ಏನು ಮಾಡೋದು, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ವೀರೇಂದ್ರ ಅವರು ನಂದಿನಿ ಅವ್ರ ಮಾತುಗಳು ಮತ್ತೆ ನಾಟಕದಲ್ಲಿ ನಡೆದಂಥ ಮಾತುಗಳೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಇಲ್ಲ, ಇದು ನಂದಿನಿನೇ ಬರ್ದಿರೋದು, ನಂದಿನಿ ಇದ್ದಾಳೆ, ನಾನು ಇಲ್ಲ ಅಂತ ಅನ್ಕೊಂಡಿದ್ದೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡ್ತಾ ಇರ್ತಾರೆ. ನಂದಿನಿ ಬರ್ದಿರೋ ಒಂದು ಲೆಟರ್ನ ಕೂಡ ಹುಡುಕ್ತಾರೆ. ಆ ಲೆಟರು ಕೈಗೆ ಸಿಗುತ್ತೆ. ನಾಟಕದಲ್ಲಿ ಏನು ಮಾತುಗಳು ಬಂದಿರುತ್ತೋ ಅದರ ಪ್ರಕಾರನೇ ಸೇಮ್ ಇರುತ್ತೆ. ಅದನ್ನ ನೋಡ್ಬಿಟ್ಟು ನಂದಿನಿ ಇದ್ದಾಳೆ ಅಂತ ಫುಲ್ ಶಾಕ್ ಆಗ್ಬಿಡ್ತಾರೆ. ಈ ಕಡೆ shravani ಅವರು ರೂಮಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ subbu ಕೂಡ ಬರ್ತಾರೆ. shravani ಮೇಡಮ್ ಬನ್ನಿ ಊಟಕ್ಕೆ ಅಂತ ಕರೆಯಕ್ಕೆ ಬರ್ತಾರೆ. ಆಗ shravani ಅವರು, subbu ಯಾಕೆ ಈ ರೀತಿ ಆಡ್ತಾ ಇದ್ಯಾ, ನೀನು ತುಂಬಾನೇ ಓವರಾಗಿ ಆಡ್ತಾ ಇದ್ಯಾ, ನಾನು ನೋಡ್ತಾ ಇದ್ದೀನಿ, ಅಪ್ಪ ಫೋನ್ ಮಾಡಿದಾಗ shravani ಅಂತ ಕರಿತಿದ್ದೆ, ಹೆಂಡ್ತಿ ಅನ್ನೋ ರೀತಿ ಮಾತಾಡ್ತಿದ್ಯಾ ನೀನು, ನನಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ನಾನು ಹೇಳ್ದೆ ಅಲ್ವಾ, ಯಾಕೆ ಈ ರೀತಿ ನಡ್ಕೊಳ್ತಿದ್ಯಾ, ಅರ್ಥನೇ ಆಗ್ತಾ ಇಲ್ಲ ನನಗೆ, ನೀನು ಅತ್ತೆ ಮಾವನ ಮುಂದೆನೂ ಕೂಡ ಅದೇ ಥರ ಆಡ್ತಿದ್ಯಾ, ನಾನು ಅವ್ರ ಹತ್ರ ತುಂಬಾನೇ ಸಲಿಗೆಯಿಂದ ಇದ್ದೀನಿ ಅಂತ ನೀನು ಅದನ್ನೇ ಉಪಯೋಗಿಸ್ಕೊಂತಿದ್ಯಾ ಅಂತ ಹೇಳ್ತಾರೆ. ಆಗ subbu ಅವರು, ನೋಡಿ ಮೇಡಮ್, ಬುದ್ಧಿವಂತರು ಹೇಳೋ ಮಾತು ಕೆಲವರಿಗೆ ಅರ್ಥ ಆಗಲ್ಲ, ಅರ್ಥ ಆಗೋರಿಗೆ ಕೆಲವ್ರ ಮನಸ್ಸಿನ ಮಾತು ಪ್ರೀತಿನೂ ಅರ್ಥ ಆಗಲ್ಲ, ನಾನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ದಡ್ಡ ಮೇಡಮ್ ಅಂತ ಹೇಳ್ತಾರೆ. shravani ಅವರು, subbu ನೋಡು, ಮತ್ತೆ ನೀನು ಅದೇ ತರ ಅರ್ಥ ಆಗದೆ ಇರೋ ತರ ಮಾತಾಡ್ತಿದ್ಯಾ, ನೀನು ನಾನು ತುಂಬಾನೇ ಡಿಸ್ಟೆನ್ಸ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳ್ತಾರೆ.
ಆಗ subbu ಅವರು, ನೋಡಿ ಮೇಡಮ್, ನಾವಿಬ್ರು ದೂರನೇ ಇರೋಣ, ಆದರೆ ಇದೇ ಥರ ಜಗಳ ಆಡ್ಕೊಂಡಿರೋಣ ಅಂತ ಹೇಳ್ತಾರೆ. ಆಗ shravaniಗೆ ತುಂಬಾನೇ ಕೋಪ ಬರುತ್ತೆ. ಆಗ shravani ಅವರು, subbu ನೋಡು, ನೀನು ಯಾವಾಗ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕ್ತೀಯ ಹೇಳು, ಆದಷ್ಟು ಬೇಗ ಸೈನ್ ಹಾಕಿದ್ರೆ ಕೆಲಸ ಕೂಡ ಮುಗಿಯುತ್ತೆ, ನಾನು ಈ ರೀತಿ ಮುಂದುವರೋದಕ್ಕೆ ನನಗೆ ಇಷ್ಟನೂ ಆಗ್ತಾ ಇಲ್ಲ, ಅರ್ಥ ಮಾಡ್ಕೊ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ಸುಬ್ಬರು, ಯಾಕೆ ಮೇಡಮ್, ಯಾಕೆ ಈ ರೀತಿ ಮಾಡ್ತಿದ್ದೀರಾ, ನಿಮಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಅದಕ್ಕೂ ಮೀರಿ ನನ್ನ ಮೇಲೆ ಕೋಪ ಬಂದಿದೆಯಾ, ಯಾಕೆ ಈ ರೀತಿ ನನ್ನಿಂದ ದೂರ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ನನ್ನ ಪ್ರೀತಿನ ನಿಮಗೆ ಹೇಗೆ ಅರ್ಥ ಮಾಡಿಸ್ಲಿ ಮೇಡಮ್ ಅಂತ ಮನಸ್ಸಲ್ಲೇ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ವಿಶಾಲಾಕ್ಷಿ ಅವರು ಊಟಕ್ಕೆ ಕರಿತಾ ಇರ್ತಾರೆ. ಆಗ shravani, subbu ಮತ್ತೆ ಪದ್ಮನಾಭ ಎಲ್ಲರೂ ಕೂಡ ಹೋಗಿರ್ತಾರೆ. ಆಗ ನಾಲ್ಕು ಜನನೂ ಕೂಡ ಊಟಕ್ಕೆ ಕೂತಿರ್ತಾರೆ. ಆಗ subbu ಅವರು, ಅಲ್ಲ ನಾನು shravani ಮೇಡಮ್ಗೆ ಹೇಗಾದ್ರೂ ಊಟ ಮಾಡಿಸ್ಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ, ಏನು ಮಾಡೋದು, ಮೊದಲು ಅಪ್ಪನಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತನ್ನ ತಂದೆಗೆ ಊಟ ಮಾಡಿಸ್ತಾರೆ. ನಂತರ ಅವ್ರ ಅಮ್ಮಗೂ ಕೂಡ ಊಟ ಮಾಡಿಸ್ತಾರೆ. ಈಗ shravani ಮೇಡಮ್ ಅವ್ರಿಗೆ ಊಟ ಮಾಡಿಸ್ಬೋದು ನಾನು ಅಂತ ಹೇಳ್ಬಿಟ್ಟು shravani ಅವ್ರಿಗೆ ತುತ್ತನ್ನ ತಿನ್ಸೋದಕ್ಕೆ ಅಂತ ಹೋಗ್ತಾರೆ. ಹಾಗೆ shravani ಅವರು ಫುಲ್ ಶಾಕ್ ಆಗ್ತಾರೆ. ವಿಶಾಲಾಕ್ಷಿ ಅವರು ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಅವರು shravaniಗೆ ಕೊನೆಗೆ ಊಟ ಮಾಡಿಸೇ ಬಿಡ್ತಾರೆ. ಆಗ shravani ಅವರು subbu ಊಟ ಮಾಡಿಸಿದ್ದನ್ನ ನೋಡಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಈ ಕಡೆ ವೀರೇಂದ್ರ ಅವರು ನಂದಿನಿ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಫುಲ್ ಟೆನ್ಷನ್ ಮಾಡ್ಕೊಂಡು ಎಣ್ಣೆ ಕುಡಿತಾ ಕೂತಿರ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕಾ ಕೂಡ ಬರ್ತಾರೆ. ವೀರೇಂದ್ರ ಅವರು ಟೆನ್ಷನ್ ಅಲ್ಲಿರೋದನ್ನ ನೋಡಿ, ಕುಡಿತಾ ಇರೋದನ್ನ ನೋಡಿ, ವೀರು ಏನಾಯ್ತು, ನಿನ್ ಮನ್ಸಲ್ಲಿ ಏನೋ ಇದೆ ಹೇಳು ವೀರು ಅಂತ ಕೇಳ್ತಾರೆ. ಆಗ ವೀರೇಂದ್ರ ಅವರು, ನನ್ನ ಹೃದಯ ಒಡೆದು ಹೋಗಿದೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ, ನನಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ, ಕರೆಕ್ಟಾಗಿ ಹೇಳು ವೀರು ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ನನ್ನ ಮನಸ್ಸನ್ನ ಕೆಡಿಸಿ ನನ್ನ ಜೀವನನ ಹಾಳು ಮಾಡಿ ಹೋದ್ಲಲ್ಲ ಆ ನಂದಿನಿ ಇನ್ನೂ ಇದ್ದಾಳೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ವಿಜಯಾಂಬಿಕಾ ಅವರು ಒಂದು ಕ್ಷಣ ನಡುಗೆ ಬಿಡ್ತಾರೆ. shravani ಮದ್ವೆನಲ್ಲಿ ವಿಜಯಾಂಬಿಕಾ ಅವರು ನಂದಿನಿ ಅವ್ರನ್ನ ನೋಡಿರ್ತಾರೆ. ಆದ್ರೆ ಅವರು ಹೋಗಿ ನೋಡೋ ಅಷ್ಟರಲ್ಲಿ ಬೇರೆಯವರು ಚೇಂಜ್ ಆಗಿರ್ತಾರೆ. ಅದನ್ನ ನೆನಪು ಮಾಡ್ಕೊಳ್ತಾರೆ. ಅಂದ್ರೆ ನಂದಿನಿ ಇರೋದು ನಿಜನೇ ಅಂತ ಅವರು ಕೂಡ ಫುಲ್ ಶಾಕ್ ಆಗ್ಬಿಡ್ತಾರೆ. ವಿಜಯಾಂಬಿಕಾ ಅವರು ನಂದಿನಿನ ನೆನಪು ಮಾಡಿಕೊಂಡು ಒಂದು ಕ್ಷಣ ಗಡಗಡ ನಡಗ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.